ವಾಹನಗಳ ತಪಾಸಣೆಗೆ ಮುಂದಾದ ಪೊಲೀಸ್ ಇಲಾಖೆ ಕಳ್ಳರಕಾಟಕ್ಕೆ ಬೆಚ್ಚಿಬಿದ್ದ ಚಿಂತಾಮಣಿಯ ಜನತೆ ವಾಹನ ಸವಾರರಿಗೆ ಶಾಕ್ ಕೊಟ್ಟ ಪೊಲೀಸ್ ಇಲಾಖೆ ಚಿಂತಾಮಣಿ ತಾಲೂಕಿನಾದ್ಯಂತ ಕಳ್ಳತನ ದರೋಡೆ ಸರಗಳ್ಳತನ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು ಇದನ್ನು ತಡೆಯಲು ಪೊಲೀಸ್ ಇಲಾಖೆ ಹಲವು ರೀತಿಯ ಕ್ರಮಗಳು ಅನುಸರಿಸುತ್ತಿದ್ದರು ಕಳ್ಳರು ಮಾತ್ರ ಪೊಲೀಸ್ ಇಲಾಖೆಗೆ ಚಳ್ಳೆಹಣ್ಣು ತಿನಿಸುವ ಕಾಯಕ ಮುಂದುವರೆಸಿದ್ದಾರೆ ಇತ್ತೀಚೆಗೆ ನಗರದಲ್ಲಿ ಕಾರಿನ ಗಾಜುಗಳು ಒಡೆದು ಹಣ ದೋಚಿರುವ ಪ್ರಕರಣ ಅಂಗಡಿಗೆ ಬುರ್ಗಾ ಧರಿಸಿ ಒಡವೆಗಳು ಕದ್ದಿರುವ ಪ್ರಕರಣ ಒಂಟಿಯಾಗಿ ನಡೆದುಕೊಂಡು ಹೋಗುತ್ತಿದ್ದ ಮಹಿಳೆಯ ಮಾಂಗಲ್ಯ ಸೇವೆ ಸೇರಿದಂತೆ ದ್ವಿಚಕ್ರ ವಾಹನಗಳು ಮನೆಗಳ್ಳತನಗಳು ಪೊಲೀಸರಿಗೆ ಸಾಕಷ್ಟು ತಲೆನೋವು ತಂದಿದೆ ಎಂತಹ ಪ್ರಕರಣಗಳು ತಡೆಯಲು ಪೊಲೀಸ್ ಇಲಾಖೆ ವಿವಿಧ ರೀತಿಯ ಕ್ರಮಗಳು ಅನುಸರಿಸುತ್ತಿದ್ದರೂ ತಡೆಯಲು ಮಾತ್ರ ಸಾಧ್ಯವಾಗುತ್ತಿಲ್ಲ ಎಂದು ತಾಲೂಕಿನ ಕಟಮಾಚನಹಳ್ಳಿ ಬಳಿ ಡಿವೈಎಸ್ಪಿ ಮುರಳೀಧರ್ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಸಬ್ ಇನ್ಸ್ಪೆಕ್ಟರ್ ಮಮತಾ ಹಾಗೂ ತಂಡ ಬೆಂಗಳೂರು ರಸ್ತೆ ಮೂಲಕ ಬಂದ ದ್ವಿಚಕ್ರ ವಾಹನಗಳು ಕಾರು ಗೂಡ್ಸ್ ವಾಹನಗಳ ತಪಾಸಣೆ ನಡೆಸಲು ಮುಂದಾದರೂ ಹೆಲ್ಮೆಟ್ ಧರಿಸಿ ಬಂದ ವಾಹನ ಸವಾರರಿಗೆ ನಾಕಬಂದಿ ಹಾಕಿ ವಾಹನ ಪರವಾನಿಗೆ ಇನ್ಶೂರೆನ್ಸ್ ಎಫ್ಸಿ ಸೇರಿದಂತೆ ಇತರೆ ದಾಖಲೆಗಳು ಪರಿಶೀಲನೆ ಮಾಡಿ ದಾಖಲೆಗಳಿಲ್ಲದ ವಾಹನ ಸವಾರರಿಗೆ ದಂಡ ಹಾಕಿ ಬಿಸಿ ಮುಟ್ಟಿಸಿದ್ದಾರೆ ಯಾಕೆಂದರೆ ಇತ್ತೀಚೆಗೆ ಹೆಲ್ಮೆಟ್ ಧರಿಸಿ ಬಂದು ಮಾಂಗಲ್ಯ ಸರ ಕದಿಯುವುದು ವಾಹನ ಪರವಾನಿಗೆ ಇನ್ಶೂರೆನ್ಸ್ ಹಾಗೂ ಸೂಕ್ತ ದಾಖಲೆಗಳು ಇಲ್ಲದೆ ವಾಹನಗಳು ಓಡಿಸುತ್ತಿರುವ ಬಗ್ಗೆ ಪೊಲೀಸರಿಗೆ ಬಹಳಷ್ಟು ದೂರುಗಳು ಬಂದಿವೆ ಎನ್ನಲಾಗಿದೆ 何で